ನೋಡಿ ಸ್ನೇಹಿತರೆ, ಚಿಕನ್ ಸಖತ್ತಾಗಿದೆ. ಹ್ಞೂ ವಾವ್, ಹ್ಞೂ ಏನು ಸಖತ್ತಾಗಿದೆ ಗೊತ್ತಾ ಚಿನ್ನು, ಸೂಪರಾಗಿ ಬಂದಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಚಿಕನ್ ಲಿವರ್ ಫ್ರೈ, ಗುಂಡ್ಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತೀನಿ, ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಚಿಕನ್ ಲಿವರ್ ತೊಗೊಂಡಿದ್ದೀನಿ. ಚಿಕನ್ ಗುಂಡ್ಕಾಯಿ, ಚಿಕನ್ ಲಿವರ್ ಇದೆ ಒಂದು ಕೆ ಜಿ. ಇದಕ್ಕೆ ನೋಡಿ ನಾನು ಬೇಕಾಗಿರೋ ಐಟಮ್ಗಳು ತೋರಿಸ್ತೀನಿ. ನೋಡಿ, ಮೊದಲನೇದಾಗಿ ಎರಡು ಈರುಳ್ಳಿ ದಪ್ಪ ಸೈಜ್ದು, ಕೊತ್ತಂಬರಿ ಸೊಪ್ಪು, ಉಪ್ಪು, ಮೆಣಸು, ಜೀರಿಗೆ, ಧನಿಯಾ ಪುಡಿ, ಸೋಂಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸುಮಾರು ಎರಡು ಗೆಡ್ಡೆ ಇದೆ, ಒಂದು ನಿಂಬೆಹಣ್ಣು, ಒಂದು ಸ್ಮಾಲ್ ಸೈಜ್ ಟೊಮೊಟೊ, ಎಂಟು ಹಸಿಮೆಣಸಿನ್ಕಾಯಿ. ಇದು ನೋಡಿ ಕರ್ಬೇವಿನ ಸೊಪ್ಪು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ನಾನು ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ಇದು ಬೆಣ್ಣೆ ರಾ ಸ್ಮೆಲ್ ಇರುತ್ತೆ, ಅದು ಸ್ವಲ್ಪ ಇದು ಬೆಣ್ಣೆ ತುಪ್ಪ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಎಷ್ಟು ಬೇಕಷ್ಟು ನೋಡಿ ಬೆಣ್ಣೆ ಸೇರಿಸ್ಕೊತೀನಿ. ಸ್ವಲ್ಪ ಎಣ್ಣೆನೂ ತೊಗೊಂಡಿದ್ದೀನಿ. ಹಾಗೆ ನೋಡಿ ನಾನು ಗರಂ ಮಸಾಲ, ಗರಂ ಮಸಾಲ ನೀವು ಬೇಕಿದ್ದರೆ ಹಾಕ್ಕೊಳ್ಳಿ. ಇದು ನೋಡಿ ಚಿಕನ್ ಮಸಾಲ, ಯಾಕೆ ಅಂದರೆ ಈ ಥರ ಫೋಲ್ಡ್ ಮಾಡಿಟ್ಟಿರೋದು ನಾನು ಸ್ಮೆಲ್ಲು ಹೋಗಬಾರ್ದು ಅಂತ. ಇದನ್ನು ನಾನು ಓಪನ್ ಮಾಡಿದ್ಮೇಲೆ ಫ್ರಿಜ್ಜಲ್ಲಿ ಈ ಥರ ಫೋಲ್ಡ್ ಮಾಡಿ ಈ ಥರ ಇಡ್ತೀನಿ. ಯಾವುದೇ ಪೌಡ್ರ್ ಆಗಲಿ ಈ ಥರ ಕ್ಲಿಪ್ ಹಾಕಿಡ್ತೀನಿ, ಇಲ್ಲ ರಬ್ಬರ್ ಬ್ಯಾಂಡ್ ಹಾಕಿಡ್ತೀನಿ. ನೋಡಿ ನೋಡಿ ನಾನು ಅರ್ಶಿನ ತೊಗೊಂಡಿದ್ದೀನಿ. ಅರ್ಶಿನ ನಾನು ಏನಕ್ಕೆ ಬಟ್ಲಲ್ಲಿ ಹಾಕಿ ಇಟ್ಕೊಳ್ಳಲ್ಲ ಅಂದರೆ, ಇದನ್ನು ಹಾಕ್ಬೇಕಾದ್ರೆ ನಾನು ಓಪನ್ ಮಾಡ್ತೀನಿ, ಯಾಕಂದರೆ ಫ್ಲೇವರ್ ಹೊರ್ಟೋಗುತ್ತೆ ಅಂತ ನಾನು ಈ ಥರ ಬಾಕ್ಸಲ್ಲೇ ತೋರಿಸ್ತೀನಿ ಯಾವಾಗ್ಲೂ. ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಾನು ಸುಮ್ಮನೆ ಹೆಂಗೆಂಗೋ ಕಮ್ಮಿ ಕ್ವಾಲಿಟೀಲಿ ಮಾಡಲ್ಲ, ಸೂಪರ್ ಕ್ವಾಲಿಟೀಲಿ ಅಡುಗೆ ಮಾಡ್ತೀನಿ ನಾನು. ನೋಡಿ, ಈಗ ಮೊದಲನೇದಾಗಿ ನಾನು ಒಂದು ಚಿಕ್ಕದು ಬಾಣಲೆ ಇಟ್ಕೊತೀನಿ, ಯಾಕಂದರೆ ಜೀರಿಗೆ ಮೆಣಸು ಫ್ರೈ ಮಾಡ್ಕೋಬೇಕು. ನಾನು ಆ ಕಡೆ ಒಂದು ದೊಡ್ಡ ಬಾಣಲಿ ಕೂಡ ಇಟ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಇದೆ ಟೀ ಸ್ಪೂನಲ್ಲಿ, ಒಂದು ಸ್ಪೂನು ಮೆಣಸಿದೆ. ಬೇಕಿದ್ದರೆ ನಾನು ತಿಂದು ನೋಡಿಬಿಟ್ಟು ಕಾಳು ಮೆಣಸು ಪೌಡ್ರು ಆಮೇಲೆ ಹಾಕ್ಕೋಬೋದು. ಒಂದು ಸ್ಪೂನು ಸೋಂಪಿದೆ. ಇದನ್ನು ಫ್ರೈ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ನಿಮಗೆ ಯಾರಿಗಾದ್ರೂ ಹತ್ತು ಕಿಲೋಮೀಟ್ರ್ ಒಳಗಡೆ, ನಾವು ನಾಗರಬಾವಿಲಿದ್ದೀವಿ, ಯಾರಿಗಾದ್ರೂ ಹತ್ತು ಕಿಲೋಮೀಟ್ರ್ ಒಳಗಡೆ ಐದು ಜನಕ್ಕೆ ನಾನ್ ವೆಜ್ ಅಡುಗೆ ಹತ್ತು ಜನದ ಒಳಗಡೆ ಬೇಕಂದರೆ ಯಾರಾದರೂ ಆರ್ಡ್ರ್ ಮಾಡಿ, ಏನು ಬೇಕಾದರೂ ನಮ್ಗೆ ನಿಮ್ಗೆ ಅಡುಗೆ ಮಾಡಿಕೊಡ್ತೀನಿ. ಯಾವ ಅಡುಗೆ ಬೇಕು ಅಂತ ನೀವು ಆರ್ಡ್ರ್ ಮಾಡಿದ್ರೆ ನಾನು ಮಾಡಿ ಕಳಿಸ್ತೀನಿ ಡೆಂಗ್ಸೋ ಅಲ್ಲಿ. ಯಾಕಂದರೆ ಈಗಾಗಲೇ ನಾವು ಸಾಂಬಾರು ಪುಡಿನೂ ಕೂಡ ಸೇಲ್ ಮಾಡ್ತಾಯಿದ್ದೀವಿ.
ಅದೇ ಥರ ಬೇಕಿದ್ದರೆ ನಾನು ಒಂದು ಹತ್ತು ಜನದ ಒಳಗಡೆ ನಿಮ್ಗೆ ನಾನ್ ವೆಜ್ ಅಡುಗೆ ಬೇಕಿದ್ದರೆ ಕೆ ಜಿ ಲೆಕ್ಕ ಹೇಳಬೇಕು ನೀವು. ಇಷ್ಟು ಕೆ ಜಿ ಬೇಕಾಗುತ್ತೆ ನಮಗೆ, ಇಷ್ಟು ಮಾಡಿಕೊಡಿ ಅಂತ ಮಾಡಿಕೊಡ್ತೀನಿ. ನೋಡಿ, ಇದು ಹಸಿ ಸ್ಮೆಲ್ ಹೋಗೋ ಥರ ಹುರ್ಕೋಬೇಕು, ಚಿಟಪಟ ಚಿಟಪಟ ಅನ್ನೋ ಥರ. ನೀವು ಬೇಕಿದ್ದರೆ ಜೀರಿಗೆ ಪುಡಿ, ಕಾಳುಮೆಣ್ಸು ಪುಡಿನೇ ಹಾಕ್ಕೊಳ್ಳಿ. ಯಾಕಂದರೆ ಸೋಂಪು ಪುಡಿ ಸಿಗುತ್ತಾ ಏನೋ ಗೊತ್ತಿಲ್ಲ, ಸೋಂಪು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಚಿಟಪಟ ಚಿಟಪಟ ಅಂತ ಇದೆ, ಆಗಿದೆ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ನಾನು ಬೇರೆ ಬಟ್ಲಿಗೆ ತೆಗ್ದಿಟ್ಕೊತಾ ಇದ್ದೀನಿ, ಸೀದೋಗ್ಬಿಡುತ್ತೆ ಅಂತ. ಹಾಗೆ ನೋಡಿ, ನಾನು ದಪ್ಪನಾಗಿರೋ ತಳದ್ದು ಬಾಣಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ರೋಡ್ ಸೈಡು ಚಾಕ್ನ ಅಂತ ಮಾಡ್ತಾರೆ ಇದನ್ನು. ಅವರೆಲ್ಲ ಏನು ಮಾಡ್ತಾರೆ, ಹೆಂಚು ಮೇಲೆ ಮಾಡ್ತಾರೆ. ಯಾಕಂದರೆ ನಾವು ಒಂದು ರೆಸಿಪಿ ತೋರ್ಸೋಕ್ಕೋಸ್ಕರ ದೊಡ್ಡ ಹಂಚು ಅದನ್ನು ಸುಡೋ ಥರ ಮಾಡ್ತಾರೆ ಅವರು. ಫಸ್ಟು ಸುಟ್ಬಿಟ್ಟು ಡ್ರೈ ಆಗಿ ಆಮೇಲೆ ಅವರು ಒಂಚೂರು ಮಸಾಲೆ ಹಾಕ್ಕೊಡ್ತಾರೆ. ಯಾಕಂದರೆ ನಾವು ಮನೆಯಲ್ಲಿ ತಿನ್ನೋಕ್ಕೆ ಮಾಡ್ಕೋತಾ ಇರೋದು, ಅದಕ್ಕೆ ಚೆನ್ನಾಗೆ ತುಂಬ ಚೆನ್ನಾಗಿ ಬರಲಿ ಅಂತ ನಾವು ಜಾಸ್ತಿ ಐಟಮ್ ಹಾಕಿ ಮಾಡ್ಕೊಳ್ಳೋದು. ರೋಡ್ ಸೈಡು ಇದು ಕೆಲವು ಬಾರ್ಗಳ ಹತ್ರ ಮಾಡ್ತಾರೆ. ಬಾಣಲಿ ಕಾಯ್ದಿದೆ, ಬೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೆಣ್ಣೆ ಹಾಕ್ಬೇಕಂತ ಏನಿಲ್ಲ, ಇದು ಸ್ವಲ್ಪ ಹೊಲ್ಸು ಹೊಲ್ಸಿರುತ್ತೆ ರಾ ಸ್ಮೆಲ್ಲು, ಅದಕ್ಕೆ ಬೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ತಿನ್ನಬೇಕಾದ್ರೆ. ಹಾಗೆ ನೋಡಿ, ನಾನು ಎಣ್ಣೆನೂ ಹಾಕ್ತಾಯಿದ್ದೀನಿ. ಎಣ್ಣೆನೂ ನಾನು ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಮೀಡಿಯಮಾಗಿ ಒಂದು ಎರಡು ಸ್ಪೂನ್ ಬೆಣ್ಣೆನೂ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಎರಡು ಗೆಡ್ಡೆ ಇದೆ. ಯಾಕಂದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತೊಗೊಂಡಿದ್ದೀನಿ. ಎಲ್ಲರೂ ಏನು ಮಾಡ್ತಾರೆ, ಇದನ್ನು ಹಾಗೆ ಕರ್ಬೇವಿನ ಎಲೆ ಹಾಕ್ತಾರೆ. ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮನೇಲಿ ಮಾಡೋದಕ್ಕೂ ಹೋಟ್ಲಲ್ಲಿ ಮಾಡೋದಕ್ಕೂ ಇದು ಬೇರೆ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ಇದು ಕರಿಬೇವು ನಾವು ಕೆಲವು ಸರಿ ಏನು ಮಾಡ್ತೀವಿ, ಸೈಡಿಗೆ ತೆಗ್ದು ಇಟ್ಬಿಡ್ತೀವಿ, ತಿನ್ನಲ್ಲ. ಕರ್ಬೇವಿನ ಸೊಪ್ಪು ಕೂದಲಿಗೆ ಮತ್ತು ಕಣ್ಣಿಗೆ ಎಲ್ಲ ತುಂಬ ಒಳ್ಳೆಯದಂತೆ ತಿಂದರೆ. ಈರುಳ್ಳಿ ಸೇರಿಸ್ತಾ ಇದ್ದೀನಿ ಎರಡು. ನಾನು ಇದನ್ನೇನು ಗ್ರೇವಿ ಥರ ಮಾಡ್ತಾಯಿಲ್ಲ, ಡ್ರೈಯಾಗಿ ಮಾಡ್ಕೋತಾ ಇದ್ದೀನಿ. ಇದು ಗ್ರೇವಿ ಬೇಕಾದರೂ ಮಾಡ್ಕೋಬೋದು. ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಕಮ್ಮಿ ಇದೆ ಮೆಣಸಿನ್ಕಾಯಿ. ನೋಡಿ, ಇದು ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ. ತುಂಬ ಏನು ಫ್ರೈ ಮಾಡ್ಕೋಬೇಕಂತ ಏನಿಲ್ಲ, ಇದು ಗುಂಡ್ಕಾಯಿ ಜೊತೆನೇ ಬೇಯುತ್ತೆ. ನೋಡಿ, ಇದು ಕಿಡ್ನಿ, ಕೋಳಿ ಕಿಡ್ನಿ. ಫಸ್ಟು ಇದನ್ನು ಹಾಕೋಬೇಕು, ಲಿವರ್ನ ಜೊತೇಲಿ ಸೇರಿಸ್ಕೋಬಾರ್ದು. ಯಾಕಂದರೆ ಇದು ಚೆನ್ನಾಗಿ ಸ್ವಲ್ಪ ಬೆಂದ ಮೇಲೆ ನೀವು ಬೇಕಿದ್ರೆ ಕಟ್ ಮಾಡಿ ಕೂಡ ಹಾಕ್ಕೊಳ್ಳಿ ಲಿವರ್ನ. ಗುಂಟ್ಕಾಯಿ ಲಿವರ್ ಕಟ್ ಮಾಡಿ ಹಾಕ್ಕೊಳ್ಳಿ ಬೇಕಿದ್ರೆ. ನಾನು ಹಾಗೆ ಹಾಕ್ತಾಯಿದ್ದೀನಿ.
ನಾನು ಆಗಲೇ ಮೇಕೆ ಲಿವರ್ ಫ್ರೈ ಕೂಡ ಮಾಡಿ ಹಾಕಿದ್ದೀನಿ ನೋಡಿ. ಅದನ್ನು ನನ್ನ ವಿಡಿಯೋ ಓಪನ್ ಮಾಡಿದ್ರೆ ಲಿವರ್ ಫ್ರೈ ಅಂದರೆ ಸಿಗುತ್ತೆ ನೋಡಿ. ಹಾಗೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ನಾನು ಸ್ವಲ್ಪ ಆಮೇಲೆ ಬೆಂದಮೇಲೆ ತಿಂದು ನೋಡಿ ಸೇರಿಸ್ತೀನಿ. ಈಗ ನಾನು ಮೀಡಿಯಮಾಗಿ ಸೇರಿಸಿದ್ದೀನಿ ಉಪ್ಪು ನೋಡಿ. ಹಾಗೆ ಅರಿಶಿನ ಸೇರಿಸ್ತಾ ಇದ್ದೀನಿ ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತೀನಿ, ಯಾಕಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಬೇಕು, ಇದು ಚೆನ್ನಾಗಿ ಬೇಯಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಎರಡು ಒಟ್ಟಿಗೆ ಹಾಕೊಂಬಿಡ್ತಾರೆ. ಅದಕ್ಕೂ ಮನೇಲೂ ಹೋಟ್ಲಲ್ಲೂ ಮಾಡೋ ಡಿಫ್ರೆಂಟ್ ಅಂದರೆ ಇದೇನೆ. ನಾವು ಮನೇಲಿ ಎಷ್ಟು ಚೆನ್ನಾಗೆ ಎಷ್ಟು ಹೈಜೆನಿಕ್ಕಾಗಿ ಮಾಡ್ಕೋಬೋದಂತ ನೋಡ್ಕೊಳ್ಳಿ. ನೋಡಿ, ಈಗ ನಾನು ಜೀರಿಗೆ, ಮೆಣಸು, ಸೋಂಪು ಎರಡನ್ನೂ ಪುಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯ ಮಧ್ಯ ತಿರುಗಿಸ್ಕೊತಾ ಇರಬೇಕು. ಇದು ಚಿಕನ್ ಥರ ಏನು ನೀರು ಬಿಡಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು. ಇದು ಯಾಕಂದರೆ ಒಟ್ಟಿಗೆ ಬೇಯಿಸಿದ್ರೆ ಬೇಯಲ್ಲ ಅಂತ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಇದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಇದೆ ನೋಡಿ. ಇದು ಕಾಲು ಭಾಗ ಬೆಂದಿದೆ. ಬೆಂದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದ್ದೀನಿ ನೋಡಿ. ನಾನು ಸ್ವಲ್ಪ ಇದು ಗುಂಟ್ಕಾಯಿ ಬೇಯಲಿ ಅಂತ ನೀರು ಸೇರಿಸ್ತಾ ಇದ್ದೀನಿ. ಇದು ಡ್ರೈ ಆದಮೇಲೆ ಲಿವರ್ ಹಾಕ್ತೀನಿ. ನೋಡಿ, ಮಧ್ಯ ಮಧ್ಯ ತಿರುಗಿಸ್ಕೋತಾ ಇರಬೇಕು ಇದನ್ನು. ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂದರೆ ನೀವು ಇದನ್ನು ಕುಕ್ಕರಲ್ಲಿ ಒಗ್ಗರಣೆ ಹಾಕಿ ಒಂದು ವಿಷಲ್ ಬರ್ಸ್ಕೊಂಡು ಆಮೇಲೆ ಬೇಕಿದ್ರೆ ಲಿವರ್ ಹಾಕ್ಕೊಳ್ಳಿ. ಇದು ಬೆಂದಮೇಲೆ ಪೂರ್ತಿ ಸ್ವಲ್ಪ ನೀರು ಡ್ರೈ ಆಗುತ್ತೆ, ಆಗ ಲಿವರ್ ಹಾಕ್ಕೋತೀನಿ. ನೀರಿಗೆ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ನಾನು ಕೊಡೋ ಆಪ್ಷನ್ಸ್ ಎಲ್ಲ ಹೇಳ್ತಾನೆ ಇರ್ತೀನಿ, ಯಾವ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನಾವೇನು ರೆಸಿಪಿ ತೋರಿಸ್ತಾ ಇದ್ದೀವಿ ಅಂತ ಸುಮ್ಮನೆ ಬೇಕಾಬಿಟ್ಟು ನಾನು ಯಾವತ್ತೂ ಹೇಳಿಲ್ಲ. ನೋಡೋರು ನೀವು ವಿಡಿಯೋ ನೋಡೋರು ನೋಡಿರಿ, ನಾನು ಮಾಹಿತಿನ ಕರೆಕ್ಟಾಗಿ ಕೊಟ್ಟಿರ್ತೀನಿ. ನಾನು ಆಗಲೇ ನಾನು ಇದರಲ್ಲಿ ನಾನು ಸುಮಾರು ಅರ್ಧ ಗ್ಲಾಸ್ ನೀರು ಹಾಕಿದ್ದೆ, ಬೆಂದಿಲ್ಲ ಇನ್ನು ಗುಂಟ್ಕಾಯಿ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ತಿನ್ನೋಕೆ ಚೆನ್ನಾಗಿರುತ್ತೆ, ಅರ್ಧ ಬರ್ಧ ಬೇಯಿಸ್ಕೊಂಡು ತಿನ್ನಬಾರ್ದು ಯಾವಾಗ್ಲೂ. ಕರೆಕ್ಟಾಗೆ ನಾನು ನೋಡಿ ಇದು ಒಂದು ಪಾವು ಗ್ಲಾಸು, ಕರೆಕ್ಟಾಗಿ ಒಂದು ಗ್ಲಾಸ್ ನೀರು ಸೇರಿಸಿದ್ದೀನಿ.
ಇದು ಸುಮಾರು ಇದೂ ಒಂದು ಅರ್ಧ ಕೆ ಜಿ ಅಷ್ಟಿದೆ. ಅದೊಂದು ಅರ್ಧ ಕೆ ಜಿ, ಇದೊಂದು ಅರ್ಧ ಕೆ ಜಿ ಅಷ್ಟಿದೆ. ನೋಡಿ, ಈಗ ಚುಟು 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 ಅಂತ ಐತೆ. ನೋಡಿ, ಎಣ್ಣೆ ಇವಾಗ ಬಿಡ್ತಾ ಇದೆ. ಈಗ ನಾನೇನು ಮಾಡ್ತೀನಿ, ಲಿವರ್ ಹಾಕ್ಕೊತೀನಿ. ಚೆನ್ನಾಗೆ ನಾನು ತೊಳೆದು ನಾಲ್ಕು ಸರಿ ಐದು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ಇದೇನಿಲ್ಲ, ಒಂದು ಹತ್ತು ನಿಮಿಷಕ್ಕೆ ಆಗೋಗುತ್ತೆ. ನೋಡಿ, ಒಂದು ಟೊಮೊಟೊ ಸೇರಿಸ್ತಾ ಇದ್ದೀನಿ. ನಿಮಗೆ ಟೊಮೊಟೊ ಬೇಕಿದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಲಾಸ್ಟಲ್ಲಿ ನಿಂಬೆಹಣ್ಣೆ ಹಾಕಿ. ನೋಡಿ, ಇದನ್ನು ತಿರುಗಿಸ್ತಾನೆ ಇರಬೇಕು ಹಾಕಿದ್ಮೇಲೆ ಒಂದೆರಡು ನಿಮಿಷ. ನೋಡಿ, ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ, ಅಂದರೆ ಒಂದು ಸ್ಪೂನು. ಒಂದು ಕೆ ಜಿಗೆ ಒಂದು ಸ್ಪೂನ್ ಸಾಕು, ಒಂದು ಕೆ ಜಿ ಇದೆ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಯಾಕಂದರೆ ಚಿಕನ್ ಮಸಾಲಲ್ಲೂ ಗರಂ ಮಸಾಲ ಥರನೇ ಇರುತ್ತೆ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಚಿಕನ್ ಮಸಾಲ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತಾ ಇದೆ, ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಲಿವರ್ ತಿನ್ನೋಕ್ಕಾಗಲ್ಲ. ಹೋಟ್ಲಿಂದ ಬೋಟಿ ಫ್ರೈ ಆರ್ಡ್ರ್ ಮಾಡಿದ್ವಿ, ನಮ್ಮಮ್ಮಂಗೆ ಇಷ್ಟ ಅಂತ. ನಮ್ಮಮ್ಮ ಪಾಪ ತಿನ್ನಲೇ ಇಲ್ಲ. ಬೆಳಗ್ಗೆಗೆ ನಾನು ಅದನ್ನು ಬಿಸಿನೀರು ಹಾಕಿ ತೊಳೆದು, ಯಾಕಂದರೆ ಈ ಲಿವರ್ ಅಂತೂ ಬಾಯಿಗೆ ಇಡೋಕ್ಕೆ ಆಗಲ್ಲ ಉಪ್ಪು ಜಾಸ್ತಿ ಆಗ್ಬಿಟ್ರೆ. ಲಾಸ್ಟಲ್ಲಿ ತಿಂದು ನೋಡಿ ಮಾಡ್ಕೋಬೇಕು. ನೋಡಿ, ಇದು ಎಲ್ಲ ಮಸಾಲೆನೂ ಹಾಕಿ ಮುಕ್ಕಾಲು ಬೆಂದಮೇಲೆ ಈಗ ನೋಡಿ ನಾನು ಜೀರಿಗೆ, ಮೆಣಸು, ಸೋಂಪು ಪುಡಿ ಹಾಕೋತಾ ಇದ್ದೀನಿ. ಇದು ಅಷ್ಟೇ ಒಂದು ಸ್ಪೂನ್ ಅಷ್ಟಿದೆ. ಈ ಲಿವರ್ ಹಾಕಿದ ತಕ್ಷಣ ಮುಚ್ಚಿ ಯಾವುದೇ ಕಾರಣಕ್ಕೂ ಬೇಯಿಸ್ಕೋಬಾರ್ದು, ಸ್ಮೆಲ್ ಇರುತ್ತೆ. ಆಮೇಲೆ ನೀವು ಸ್ವಲ್ಪ ವಾಸನೆ ಎಲ್ಲ ಹೋದ್ಮೇಲೆ, ಹಸಿ ವಾಸನೆ ಹೋದ್ಮೇಲೆ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು, ತಕ್ಷಣ ಬೇಗ ಬೇಗ ಆಗಲ್ಲ. ಒಂದು ಐದು ನಿಮಿಷ ಹಾಗೆ ಕಮ್ಮಿ ಫ್ಲೇಮಲ್ಲಿ ಇಡ್ತೀನಿ. ಚೆನ್ನಾಗೆಲ್ಲ ಹೊಂದ್ಕೊಂಡು ಬೇಯ್ಕೊಳ್ಳಿ. ಆಮೇಲೆ ಲಿಂಬೆಹಣ್ಣು ಹಾಕ್ತೀನಿ. ನೋಡಿ ಸ್ನೇಹಿತರೆ, ಆಫ್ ಮಾಡಿದ್ದೀನಿ. ಒಂದು ಐದು ನಿಮಿಷ ಸಣ್ಣ ಫ್ಲೇಮಲ್ಲಿ ಎಣ್ಣೆ ಎಲ್ಲ ನೋಡಿ ಬಿಟ್ಟಿದೆ, ಆಗಿದೆ. ನೋಡಿ, ಒಂದು ಒಂದು ನಿಂಬೆಹಣ್ಣು ತೋರಿಸಿದೆ, ಒಂದು ಪೀಸ್ ತಿಂದು ನೋಡಿದೆ. ನಿಂಬೆಹಣ್ಣು ಟೊಮೊಟೊನೂ ಹಾಕಿದ್ದೀನಿ, ಅದಕ್ಕೆ ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಲಾಸ್ಟು ಟಚ್ ಇದು.
ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಸ್ಪೈಸಿಯಾಗೆ ಮಾಡ್ಕೋಬೇಕು, ಸ್ಪೈಸಿಯಾಗೆ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಚಿಕನ್ ಲಿವರು ಗುಂಟ್ಕಾಯಿ ಫ್ರೈ ಮಾಡಿ ತೋರಿಸಿದ್ದೀನಿ. ನೀವು ಒಂದ್ಸರಿ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮತ್ತು ನೀವೇ ನನ್ನ ಮೊದಲು ವಿಡಿಯೋ ನೋಡಬೇಕಂದ್ರೆ ಬೆಲ್ಲೈಕನ್ ಒತ್ತಿ ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.